ಹರಿ ಶ್ರೀ ಗಣಪತಿಯೇ ನಮಃ. ಅವಿಘ್ನಮಸ್ತು ಶ್ರೀ ಗುರುಭ್ಯೋ ನಮಃ. ಗುರುಚರಣಂ ಶರಣಂ, ಗುರುಚರಣಂ ಶರಣಂ, ಗುರುಚರಣಂ ಶರಣಂ. ಮೈಸೂರು ಕುಲದೇವಿ ಚಾಮುಂಡೇಶ್ವರಿ ದುರ್ಗಾದೇವಿಯವರ ಪಾದಕ್ಕೆ ಸಮರ್ಪಣೆ ಮಾಡಿ ನಮ್ಮ ರಾಜ್ಯದ ಮಕ್ಕಳಿಗೆ ಎಲ್ರಿಗೂ, ತಂದೆ ತಾಯಿಯರು, ಅಕ್ಕ ತಂಗಿಯರು, ಸಹೋದರಿಗೆಲ್ರಿಗೂ ಶ್ರೇಯಸ್ಸಾಗಲಿ, ಒಳ್ಳೆಯದಾಗಲಿ ಅನ್ನೋ ಕೆಲವೊಂದು ಮಾರ್ಗದರ್ಶನಗಳನ್ನು ಕೊಡಲಿಕ್ಕೆ Murali swamy ಚಾನಲ್, Murali swamy ಯ ವಂದನೆಗಳು, ನಮಸ್ಕಾರಗಳು. ನಿಮ್ಮ ಮೂಲಕ ತಿಳಿಸೋದೇನೆಂದರೆ, ಹೋದ ಬಾರಿ ಇರೋ ಒಂದು ಆಡಿಯೋನಲ್ಲಿ ನಮೋ ವಿಘ್ನಹರ ಗಾಯ ಸೂತ್ರವನ್ನು ಒಂದು ವಿಘ್ನ ನಿವಾರಣೆಗಾಗಿ ಏನು ಮಾಡಬೇಕು ಅನ್ನೋದನ್ನ ನಾನು ಗಮನಕ್ಕೆ ಕೊಟ್ಟಿದ್ದೆ. ಈ ಬಾರಿ ಇನ್ನೊಂದು ಮಹಾಗಣಪತಿಯ ಒಂದು ಮಂತ್ರವನ್ನು ಹೇಳ್ತಾ ಇದ್ದೀನಿ. ವಿದ್ಯಾಭ್ಯಾಸಕ್ಕಾಗಲಿ, ಅದೊಂದು ಕೆಲಸ ಕಾರ್ಯಗಳಿಗಾಗಲಿ ಇದು ಒಂದು ಉನ್ನತವಾಗಿ ಅಂತ ಒಂದು ಅವಕಾಶವನ್ನು ಮಾಡಿಕೊಡ್ತಿದೆ, ನಮ್ಮ ವಿಘ್ನಗಳನ್ನೆಲ್ಲ ನಿವಾರಣೆ ಮಾಡ್ತಿದೆ ಅಂತಂದು ಮೂಲಕವಾಗಿ ವಾಟಿಕೆನಲ್ಲಿದೆ, ಗ್ರಂಥಗಳಲ್ಲಿದೆ. ಹಾಗೆ ಮನೆಯಲ್ಲಿ ಸಲವ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿ ಎಲ್ಲ ಓದಿಸಿ ಮಾಡಿ ಕೆಲ್ಸಕ್ಕೆ ಹೋಗೋದಾಗಲಿ, ಕೆಲ್ಸಕ್ಕೆ ಹೋದಾಗ ಕೆಲಸ ಸಿಗದೇ ಇರೋಂತಾಗಲಿ, ಇಂಟರ್ವ್ಯೂನಲ್ಲಿ ಗೆಲುವಿನ ಹಾದಿ ಆಗದೇ ಇರೋದಾಗಲಿ, ಮನೆ ಯಜಮಾನಿಗೆ ಒಂದು ಕೆಲಸ ಅಂತ ಏನಾದ್ರು ಇದ್ದಾಗ ಅದು ವಿಘ್ನಗಳಾಗಿ ಬರೋಂಥ ವಿಚಾರ ಆಗಲಿ, ಅಥವಾ ಏನೋ ಒಂದು ಕೆಲಸ ಕಾರ್ಯಗಳಿಗೆ ಹೋದಾಗ ಅದು ಆಗದೆ ಬರೋಂಥದ್ದಾಗಲಿ, ಮನೆಯಲ್ಲಿ ಏನಾದರೂ ಕೆಲಸ ವಿಘ್ನಗಳಿದ್ದರೆ ಅದು ಆಗದೇ ಇರೋಂಥ ವಿಚಾರಗಳೆಲ್ಲ ಆಗಲಿ, ಮನಸ್ಸಿಗೆ ತುಂಬ ನೋವಾಗ್ಬೋದು, ಮನಸ್ಸಿಗೆ ಬೇಸರ ಆಗ್ಬೋದು. ಆಗ ನಾವು ಏನಾದರೂ ಪರಿವರ್ತನೆಗಳು ಮಾಡಿದಾಗ ಆ ಪರಿವರ್ತನೆಗಳು ಏನು ಮಾಡಿದ್ರೆ ಫಲಿಸದೆ ಅಂತ ಪರಿಸ್ಥಿತಿ ಬಂದಾಗ, ಇಲ್ಲ ನಮಗೆ ಆರ್ಥಿಕ ಪರಿಸ್ಥಿತಿಗಳಲ್ಲಿ ತುಂಬ ಇಕ್ಕಟ್ಟಿನ ಪರಿಸ್ಥಿತಿ ಬಂದಾಗ ನಾವೇ ವೈಯಕ್ತಿಕವಾಗಿ ಸ್ವತಃವಾಗಿ ಇದನ್ನು ಮಾಡಬೇಕು ವಿಚಾರ. ಸೊ ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಹೋದ ವಿಡಿಯೋನಲ್ಲಿ ನಾನು ನಿಮಗೆ ಗಮನ ಕೊಟ್ಟಿದ್ದೆ. ಮೊದಲನೇ ಬಾರಿ ಮನೆಯೆಲ್ಲ ಶುದ್ಧೀಕರಣ ಮಾಡಬೇಕು, ಮನೆಯಲ್ಲಿ ಕೆಲವೊಂದು ವಿಚಾರಗಳನ್ನ ಯಾವ ರೀತಿ ಅದನ್ನ ಮಾಡಬೇಕು ಅನ್ನೋದನ್ನ ಆ ವಿಡಿಯೋನಲ್ಲಿ ನಾನು ನಿಮಗೆಲ್ರಿಗೂ ಗಮನ ಕೊಟ್ಟಿದ್ದೀನಿ. ಅದೇ ರೀತಿ ಈ ಸಾರಿನೂ ಇದರಲ್ಲೂ ಅದೇ ರೀತಿ ಮಾಡಬೇಕು. ಕಂಟಿನ್ಯೂಸ್ ಆಗಿ 7 ದಿವಸ ಮಾಡಬೇಕು. ಅದು ತಿಂಗಳಿಗೊಮ್ಮೆನಾದ್ರೂ ಆ ರೀತಿ ಮಾಡ್ಕೋಬೇಕು ಮನೆಯಲ್ಲಿ, ಅನಿವಾರ್ಯ ಅದು. ಪ್ರತಿಯೊಬ್ಬ ಸಂಸಾರದ ಕುಟುಂಬದಲ್ಲೂ ಆ ರೀತಿನ ನಾವು ಶುದ್ಧೀಕರಣ ಮಾಡ್ಕೊಂಡು ಮಾಡೋದ್ರಿಂದ ಅದು ನಮಗೆ ನಮ್ಮ ಕುಟುಂಬಕ್ಕೂ ಶ್ರೇಯಸ್ಸಾಗಿರ್ತದೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಹಾಗೆಯೇ ಅದನ್ನೆಲ್ಲ ಅದೇ ರೀತಿ ನಾನು ಏನು ಹೇಳಿದ್ದೆ ಅದೇ ರೀತಿ ಎಲ್ಲ ನಾವು ಶುದ್ಧೀಕರಣ ಮಾಡಿಕೊಂಡು ವೈಯಕ್ತಿಕವಾಗಿ ಮಾಡ್ಕೊಳ್ಳೋಂಥ ವಿಚಾರ, ಯಾವ ಕಷ್ಟವೂ ಇಲ್ಲ, ಏನೂ ಇಲ್ಲ. ಸ್ವತಃ ಸ್ವಲ್ಪ ಶ್ರಮಪಟ್ಟು ಆ ಕೆಲಸವನ್ನು ಮಾಡಿಕೊಂಡು ಅದಾದ ನಂತರ ಬೆಳಗಿನ ಜಾವ 5:30ರಿಂದ 6 ಗಂಟೆ ಒಳಗೆ ತುಪ್ಪದ ದೀಪವನ್ನು ಹತ್ತಿಸಿ ಈ ಮಂತ್ರವನ್ನು ಹೇಳ್ಬೇಕು. ಆ ಹೇಳುವಂಥ ಸಂದರ್ಭದಲ್ಲಿ ನಮ್ಮ ಮನಸ್ಸಿನಲ್ಲಿ ಯಾವ ಚಿಂತನೆಗಳು ಬರಬಾರ್ದು, ನಮ್ಮ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಬರಬಾರ್ದು, ಮನೆಯಲ್ಲಿ ಅವ್ಯಕ್ತವಾದಂಥ ಮಾತುಗಳು ಬಳಸಬಾರ್ದು, ಮನೆಯಲ್ಲಿ ಜಾಸ್ತಿ ಶಾಂತವಾಗಿ ಸೌಮ್ಯವಾಗಿ ಭಗವಂತನ ಸ್ಮರಣೆಯಲ್ಲಿ ಎಲ್ಲರೂ ಇರಬೇಕು. ಈ ರೀತಿ ಎಲ್ಲ ಮಾಡಿಕೊಂಡು ಮನೇಲಿ ಮಾಡಿಕೊಂಡು ಈ ಮಂತ್ರವನ್ನು ಯಾರು ಕಾರ್ಯ ಸಾಧಿಸಬೇಕು ಮನಸ್ಸಿನಲ್ಲಿ ಅನ್ನೋದಿರುತ್ತೆ. ಆ ಮನಸ್ಸಿನಲ್ಲಿರೋಂಥ ಉದ್ದೇಶನ ಮನಸ್ಸಲ್ಲಿಟ್ಟು ಗಣಪತಿ ಭಗವಾನಿಗೆ ಚೆನ್ನಾಗಿ ಪ್ರಾರ್ಥನೆ ಮಾಡೋದು. ಪ್ರಾರ್ಥನೆ ಮಾಡಿ ಓಂ ಗಣಾಧ್ಯಕ್ಷಾಯ ನಮಃ, ಓಂ ಗಣಾಧ್ಯಕ್ಷಾಯ ನಮಃ ಈ ಮಂತ್ರವನ್ನು 1008 ಸಾರಿ ಹೇಳಬೇಕು. 5:30ರಿಂದ 6 ಗಂಟೆ ಒಳಗೆ, 6 ಗಂಟೆ ಒಳಗೆ ಮಾಡ್ತು ಅಂದರೆ 48 ದಿವಸ ಈ ರೀತಿ ಮಾಡ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಮ್ಮ ಕೆಲಸದಲ್ಲಿ ಒಂದು ಏನಾದ್ರು ಒಂದು ವ್ಯತ್ಯಾಸ ಇಲ್ಲ ಕೆಲಸ ನಿಮ್ಮ ವಿಘ್ನಗಳು ನಿವಾರಣೆ ಆಗಬಹುದು ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಪ್ರಯತ್ನ ಮಾಡಿ, ಮನಸ್ಸು ಶುದ್ಧದಿಂದ ಮಾಡಿ, ಮನಸ್ಸು ಶುದ್ಧದಿಂದ ಪ್ರಾರ್ಥನೆ ಮಾಡಿ. ಮೊದಲು ದೀಪ ಹಚ್ಚುವಾಗ ಕುಲದೇವತೆಗೆ ಪ್ರಾರ್ಥನೆ ಮಾಡಿ, ಕುಲದೇವತೆ ನಂತರ ಇಷ್ಟದೇವತೆ ಪ್ರಾರ್ಥನೆ ಮಾಡಿ, ನಂತರ ಗಣಪತಿಗೆ ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಂಡು ಈ ಮಂತ್ರವನ್ನು 1008 ಬಾರಿ ಹೇಳಿ. ಒಂದು ವೇಳೆ ನಿಮಗೆ 1008 ಬಾರಿ ದಿನ ಹೇಳೋಕ್ಕಾಗಲಿಲ್ಲ, 40 ದಿವಸ ಹೇಳೋಕ್ಕೆ ಸಾಧ್ಯವಾಗಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ತಾವೇನು ಮಾಡಬೇಕು, 1008 ಬಾರಿ ಒಂದು ದಿನ ಹೇಳ್ಬಿಟ್ಟು ಮಿಕ್ಕಿದ್ದು ಸಂಜೆ 108, ಬೆಳಗ್ಗೆ 108, ಸಂಜೆ 108 ಹಿಂಗೆ ಹೇಳ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಮ ಒಂದು ವಿಘ್ನಗಳೆಲ್ಲ ನಿವಾರಣೆ ಆಗುತ್ತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿ ಆಗುತ್ತೆ, ದಾರಿ ತೋರಿಸ್ತಾರೆ ಭಗವಂತ. ಖಂಡಿತವಾಗ್ಲೂ ನಿಮಗೆ ಒಂದು ಯಶಸ್ವಿಯನ್ನು ಕೊಡೋದ್ರಲ್ಲಿ ಸಂದೇಹವೇ ಇಲ್ಲ. ಇಷ್ಟು ಹೇಳಿ ಮುಗಿಸ್ತಾ ಇದ್ದೀನಿ. ಈ ಮುಂದಿನ ವಿಡಿಯೋದಲ್ಲಿ ಬೇರೆ ಒಂದು ಕಾರ್ಯಗಳನ್ನ ಏನಾದರೂ ಒಂದು ಹೇಳ್ಕೊಂಡು ನಿಮಗೆ ಅನುಕೂಲಕರವಾದಂಥ ಕಾರ್ಯಗಳನ್ನು ನಾನು ಇದು ಮಾಡ್ತೀನಿ. ನಿಮಗೆ ಇದರಲ್ಲಿ ಏನಾದರೂ ಸಂತೃಪ್ತ ಇದೆ, ನಿಮಗೆ ಇದು ಇಷ್ಟವಾದರೆ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Murali swamy ಚಾನಲ್ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಗೊತ್ತಿರೋರಿಗೆ ಶೇರ್ ಮಾಡಿ. ನಿಮ್ಗೆ ಆಗದೆ ಇರ್ಬೋದು, ಅಲ್ಲ ಇನ್ನು 4 ಜನಕ್ಕೆ ಉಪಯೋಗ ಅಂತಾರ ಆಗ್ಬೋದು. ನಿಮ್ಮಿಂದ ಇನ್ನೊಬ್ಬರಿಗೆ, ಇನ್ನೊಬ್ಬರಿಂದ ಇನ್ನೊಬ್ಬರಿಗೆ ಶೇರ್ ಆದಾಗ ಅವ್ರಿಗಾದ್ರೂ ಒಳ್ಳೇದಾದ್ರು, ನಿಮ್ಗಾದ್ರೂ ಒಳ್ಳೇದಾದ್ರು, ಅಲ್ಲಿ ನಿಮಗೂ ಒಳ್ಳೇದಾಗುತ್ತೆ, ನಿಮಗೂ ಒಳ್ಳೇದಾಗುತ್ತೆ. ಶ್ರೇಯಸ್ಸಿಂದ ಮಾಡಿ. ನಮ್ಮ ಕೆಳಗೆ ನಿಮ್ಗೆ ಏನೇ ಸಂದೇಹ ಇದ್ದರೂ ಈ ಕೆಳಗೆ ಕೊಟ್ಟಿರೋ ನಂಬರ್ನಲ್ಲಿ ಫೋನ್ ಮಾಡಿ. Murali Swamy 9900310625.